ಅಪ್ಪ ಗೆಳಿ ರಾಮ ವಿಶ್ವಾಸ ನಿಂತಿಗಿ.
ನಾಲ್ಕು, ಐದು, ಐದನೇದು.
ಇದೇ ಅದ, ಬ್ಯಾರೆ ಅದ.
ಓಂಕಾರ, ಓಂಕಾರ.
ಇಲ್ಲ, ಅದು ಬ್ಯಾರೆದ್ರ ಕೈ ಕೊಟ್ಟು ನೋಡ, ತೆಗಿತಾನ ಅದು.
ಜಬರ್ದಸ್ತ್ ಬಂದದ ದೇವರ.
ಬಹುಶಃ.
ಇದೇ ಮಾಲಕನ ವ್ಯಾಪಾರ.
ಇದೇ ಬಂದಿತ್ತು ನೋಡ ಅವನಿಗೆ.
ರೊಕ್ಕ ಗಳಿಸಿಲ್ಲ, ಮನುಷ್ಯರ ಗಳಿಸಿರಿ ನೀವು.
ಹಾಂ, ರೈಟ.
ಕುಂತವ ತಿರಿ ಬೆಳ್ತಾವ ಮಂದಿ.
ಬರಬರಿ.
2 ಕಿಲೋಮೀಟರ್ ಹೋಗಿ ಎಲ್ಲಾರ್ಗ ಸಾತಿ ಕೊಟ್ರಿ, ನಿಮ್ಗೆ ಯಾರು ಸಾತಿ ಕೊಟ್ಟಿಲ್ಲ.
ಬರಬರಿ.
ಸಾಲಿ ಗಾಂಡು ಮಾಡಿದಿ, ಪಾಂಡು ಆಗಿದಿ. ಹಿಂದ ಒಂದು ಹುಡುಗಿನ ಕಾಲ ಲಪಡ ಬಂದಿತ್ತು, ಹೋಗ್ಯದ. ಲಕ್ಷ್ಮಿ ಸಾತಿ ಆಗ್ತದಪ್ಪ, ಧೋಕಾ ಆಗಲ್ಲ. ಯಾರ ಮನಿ ಬರ್ಬೇಕು, ಸುಖ ಸುಖ ಹೇಳ್ಬೇಕು, ಅರ್ಧ ರೊಟ್ಟಿ ಉಣ್ಬೇಕು, ಆಸೆ ಇಟ್ಟಿಲ್ಲ.
ಹಾಂ ಹಾಂ.
ಒಂದ್ ಪಾರ್ ಬಿ ಹಲ್ಲಾಗ ಹಿಡ್ದನ.
ಬರಬರಿ.
ಮೂರು ಸಾಮಾನು ಒಯ್ದಾನ ನಿನ್ನ ಬಲ್ಲಿನ. ಮೂರು ಸಾಮಾನು ಏನು ಒಯ್ದಾನ. ಮೂರು ಸಾಮಾನು ಹೆಸರು ಹೇಳ್ತೀನಿ ಖುಲ್ಲ.
ಹ್ಞೂ, ಹೇಳಪ್ಪ.
ಒಂದ್ ಮನುಷ್ಯ ಸಹಾಯ ಮಾಡ್ಬೇಕು ಅಂತಾನ. ಯಾ ಮನುಷ್ಯ ಸಹಾಯ ಮಾಡ್ತಾನ, ಅವಂದು ಹೆಸರು ಹೇಳ್ತೀನಿ. ಮುಂದಿನ ಮೂರು ಮಾತವ. ಯಾ ಕೌಡಿ ಹಾಕಿ ಹೇಳ್ತೀನಿ ಅಣ್ಣ.
ಹೆಚ್ಚಿಗೆ ರೊಕ್ಕ ಆತದ ನೋಡ್ಬೇಕು.
ಹಾಕ್ಲಿ ಅಣ್ಣ ಕೌಡಿ.
ಕಬಡ್ಡಿಗೆ ಏಟ ಬೇಕಣ್ಣ ರೊಕ್ಕ?
ಎಷ್ಟಂದ್ರಿ ವಯಸ್?
ವಯಸ್ಸು
ವಯಸ್ಸಣ್ಣ?
ಹ್ಞೂ, 25 ಹಂಗೆ.
ಅದ ಏನು ಅಂದರು, ಹುಡುಗಿನ ಕಾಲ ಲಪಡ ಬಂದಿತ್ತು, ಹೋಗ್ಯದ.
ಹೋಗಿಲ್ಲ ಅದ.
ಇನ್ನ ಅವನು ಹುಡುಗಿನ ಮೇಲೆ ಮನಸ್ಸು ಇಟ್ಟನ. ಎಲ್ಲ ಸತ್ಯ ಆತದಪ್ಪ, ಧೋಕಾ ಆಗಲ್ಲ.
ಕಿತ್ಕೊಂಡು ಹೋಗಲ್ಗ್ಯದ ಅದು.
ಒಂದ್ ಪಾರ ಹಲ್ಲಾಗ ಹಿಡ್ದಾನ. ಮೂರು ವೈದಾನ ವಸ್ತುಗೆ ಈ ಅಣ್ಣನ ಬಲಿನ ಏನ ವೈದಾನ ಖುಲ್ಲ ಹೇಳ್ತೀನ.
ಹ್ಞೂ, ಹೇಳು.
ಒಂದ್ ಮನುಷ್ಯ ಸಹಾಯ ಮಾಡ್ಬೇಕು ಅಂತಾನ, ಆ ಮನುಷ್ಯನ ಹೆಸರು ಹೇಳ್ತೀನಿ ಗ್ಯಾರಂಟಿ.
ಹೇಳ್ಬತ್ತ.
ಕೌಡಿ ಹಾಕಿ ಕೇಳ್ಬೇಕು.
ಹಂಗೆ ಬಲ್ಲ.
ರೊಕ್ಕ ಹಚ್ಚಿರಿ 200 ರೂಪಾಯಿ.
ಹಿಂಗೆ ಬರ್ತಾನ.
ನಿಮ್ಮ ಸಾಮಾನು ಒಯ್ದಲ್ಲ, ಸಾಮಾನು ಒಯ್ದಲ್ಲ ಹೆಸರು ಹೇಳು.
ಆ ಸಾಮಾನ್ಯ ಹೆಸರು ಹೇಳ್ತೀನಿ.
ಸಾಮಾನು ಒಯ್ದ ಬುಡ್ಡ್ಯಾರ ಒಯ್ದಾರ.
ನಾನು ಮೂರು ನೀನೇ ಒಯ್ದಿದೆ.
ಕಾಳಿ ಬಾಯೇ ಕಾಯೇ ಕಾಯೇ ಬಾಚೆ.
ಮಾಡಿ ಹಾಕ್ರಿ.
ಅಕ್ಕ ನಾವು.
ಬೆತ್ತಪ್ಪ, ಹೀಗೆ ಏನಾಗಲ್ಲ.
ಇನ್ನ ಎರಡು ಸರ್ತಿ ಹಾಕ್.
ಎರಡು ಸರ. ಸುಮ್ ಕುದುರ್ ನೀ.
ಎರಡು ಕಲೆಕು.
ಮುಚ್ಚಾಕು.
ಹಾಕ್ಲೆ?
ಏ ಅಂಕ ಮಾರ್ಕೆಟ.
ಇನ್ನ ಒಂದ್ ಸರ್ತಿ ಹಾಕ್ರಿ.
ಹಾಂ, ರೈಟ್, ಇನ್ನೊಂದು ಸರಿ ಜೋಡವ.
ಮೂರು ಬೀಳ್ತಾವ ಸರ್ತಿ.
ಹಾಂ, ಹೇಳಣ್ಣ.
ಇಲ್ಲ, ಕವಡಿ ಅವ ಹಾಕಿ ನೀ ಹಾಕಲ? ನೀ ಹಾಕಲ?
639.
ಅಂದ್ರ ಎರಡು ಹಣ್ಣು ಅಂದ್ರ ಕೊಯ್ಬೇಡ್ರಿ ಅಣ್ಣ ನೀವು.
ಯಾವಣ?
ಒಂದ್ ಕುಂಬಳಕಾಯಿ, ಒಂದ್ ಲಿಂಬಿಕಾಯಿ. ಅಮಾಸಿ ಹುಣ್ಣಿ ದಿನ ನಡಲ್ಲ ರೀ. ಎರಡು ಮನಿ ಊಟ ನಡಲ್ಲ ನಿಮ್ಗ.
ಎರಡು ಮೈ ಊಟ.
ಒಂದ್ ಸತ್ತಿ ನಡಲ್ಲ, ಒಂದ್ ಟೋಟಲ್ ನಡಲ್ಲ ರೀ.
ಅದು ಉಣಲ್ಲೇ ಬಿಡೋಣ.
ಅಂದವ ಪಾರ ಹಲ್ಲಾಗ ಹಿಡ್ದಾನ.
ಹ್ಞೂ, ಯಾರವ?
ಮಾರಿ ಖರ್ರಗದ. ಎಂತ ಹಾಳ ಮಾಡ್ಬೇಕು ಅಂತಾನ.
ಹ್ಞೂ, ರೈಟ.
ಏನ್ ಬೆಳ್ಳಿ ಬಂಗಾರ ಒಯ್ದಿಲ್ಲ, ಕಾಲಾಗಿನ ಮಣ್ಣ. ಅರಬಿ ಒಯ್ದಿ, ಕೂದಲು ಒಯ್ದಿ.
ಹ್ಞೂ.
ಹ್ಯಾಂಗ್ ಸುಟ್ಟಣ ತಲಿ ನಡಲಾಗ್ಯದ.
ರೈಟ.
ಅಂದ ರಾತ್ರಿ ಕನಸು ನೋಡ್ತಿ ಅಣ್ಣ ತೋಲ. ಬೊಂಬೆ ಹೋಗ್ಲಿ ಏನ್ ದಿಲ್ಲಿ ಹೋಗ್ಲಿ.
ರೈಟ್.
ಮುಂಜಾನೆ ಎದ್ದಿವನ್ ಬಿ ದಂಧೆ ಆಗಲ್ಲ ಹೊಂಟವ.
ರೈಟ್.
ಕುದುರಿ ತಗೊಲಿ ಏನ್ ಗಾಡಿ ತಗೊಲಿ ವಿಚಾರದ. ಪೋರಿ ಮನಿ ಮಾಡಿಲ್ಲ ಪರ್ ಹೊಲ ಗಳಿಸಿಲ್ಲ. ಟೈಮ್ ಖರಾಬ್ ಇತ್ತು, ಹಿಂದಕ್ ಬಿ ಹೋಗ್ಯದ ಕಾಡಿ. ಒಂದ್ ಮನುಷ್ಯ ಸಹಾಯ ಮಾಡ್ಬೇಕು ಅಂತಾನ. ಅಂದ ಚಲೋ ಮಾಡ್ತಾನ ಸಹಾಯ, ಕೆಟ್ಟಗ್ ಮಾಡಲ್ಲ. ಈ ಗುಲ್ಬರ್ಗ ದಿಕ್ಕಿದವ ಮನುಷ್ಯ ಸಹಾಯ ಮಾಡ್ತಾನ. ರಮೇಶ್ ಎಂಬ ಮನುಷ್ಯ ಸಹಾಯ ಮಾಡ್ತಾನ, ಚಲೋ ಮಾಡ್ತಾನಪ್ಪ, ಕೆಟ್ಟಗ್ ಮಾಡಲ್ಲ. ಅದೇ ಗೋರ್ಮೆಂಟ್ ಸರ್ಮಿಟ್ ಮನುಷ್ಯನ.
ಯಾರು?
ಅವಾನಿ.
ರಮೇಶ.
ಹಾ ರೀ.
ಗೌರ್ಮೆಂಟಾ?
ಗೋರ್ಮೆಂಟ್.
ನಮ್ ಖಾನ್ದಾನ ಗೌರ್ಮೆಂಟ್ ಯಾವಿಲ್ಲ.
ಅಂತವನು ವಹಿವಾಟ್ಲಿನ್ ಭೇಟಿ ಆಗ್ತಾನ, ವಹಿವಾಟ್ಲಿನ್.
ನಾ ಭೇಟಿ ಆತನ ಹಂಗೆ ಒಮ್ಮೆ.
ಚಲೋ ಆಗ್ತದಪ್ಪ, ಕೆಟ್ಟ ಆಗಲ್ಲ. ಲಕ್ಷ್ಮಿ ಸಾಥಿ ಆಗ್ತದಪ್ಪ, ಧೋಕಾ ಆಗಲ್ಲ. ಯಾವ್ದು ಬಿ ಹಂದಿ ಹಿಡ್ರಿ, ಮುಂದ್ ಫೈದೆ ಅದ. ಚಿಲ್ಲರ್ದಾಗೆ ತಲಿ ಇಲ್ಲ ನಿಂದು, ನೋಡದಾಗ ತಲಿ ಅದ. ಲಂಗಡ ಮೇ ಖಾನ ಮಸ್ಜಿದ್ ಮೇ ಸೋನಾ. ಲಾಭ ಆಗ್ತದಪ್ಪ, ಲುಕ್ಸಾನ್ ಆಗಲ್ಲ.
ಹಲೋ.
ಏನ ಬರ್ತೀನಿ ಅಣ್ಣ, ದಿವಾಳಿಗೆ ಬರ್ತೀನಿ. ನಿನ್ ಕೈಲಿ 500 ರೂಪಾಯಿ ಐತಿ.
ಮಾಡ್ಲಿಲ್ಲ.